ಜನ್ಮದಾತರಿಗೂ ಜ್ಞಾನದಾತರಿಗೂ ಅನ್ನದಾತರಿಗೂ ನನ್ನ ಪ್ರಥಮ ಪ್ರಣಾಮಗಳನ್ನು ಅರ್ಪಿಸ್ತಾ ನನಗೂ ಲವ್ ಆಗಿದೆ ಈ ಚಿತ್ರದ ಒಂದು ಸಂಕ್ಷಿಪ್ತ ಯಶೋಗಾಥೆಯನ್ನು ನಿಮ್ಮ ಮುಂದೆ ಹೇಳಬೇಕು ಅಂತ ನಾನು ಇಲ್ಲಿ ಬ ಇಷ್ಟಪಡ್ತೀನಿ ನಾಲ್ಕು ವರ್ಷಗಳ ಹಿಂದೆ ಒಬ್ಬ ನಿರ್ವಾ ನಿರ್ಮಾಣ ನಿರ್ವಾಹಕರು ಪ್ರೊಡಕ್ಷನ್ ಮ್ಯಾನೇಜರು ನನಗೆ ಫೋನ್ ಮಾಡ್ತಾರೆ ಒಂದು ಅಗ್ರಿಮೆಂಟ್ ಇದೆ ಮ್ಯೂಸಿಕ್ ಅದು ನೀವೊಂದು ಸ್ವಲ್ಪ ಟೈಪ್ ಅಂತ ಕೊರೋನಾ ಲಾಕ್ಡೌನ್ ಟೈಮಲ್ಲಿ ನಾನು ಬೆಂಗಳೂರಿನಿಂದ ಸ್ವಲ್ಪ ದೂರದ ಬೇರೆ ಊರಿನಲ್ಲಿದ್ದೆ ಆ ಟೈಮಲ್ಲಿ ನಾನೊಂದು ಟೈಪ್ ಮಾಡಿ ಕಳಿಸಿದೆ ಒಂದು ಅಗ್ರಿಮೆಂಟು ಮ್ಯೂಸಿಕ್ ಡೈರೆಕ್ಟರ್ ಜೊತೆ ಅಂತ ನಿರ್ಮಾಪಕರು ಯಾರು ಮ್ಯೂಸಿಕ್ ಡೈರೆಕ್ಟರ್ ಯಾರು ಅನ್ನೋದು ಅಷ್ಟೇ ಗೊತ್ತಾಯಿತು ನನಗೆ ಅದಾಗಿ ಒಂದು ಹದಿನೈದು ದಿನಗಳ ನಂತರ ನೀವು ಈ ಚಿತ್ರಕ್ಕೆ ಸಂಭಾಷಣೆ ಬರ್ಕೊಡ್ತೀರಾ ಅಂತ ಅದೇ ನಿರ್ಮಾಣ ನಿರ್ವಾಹಕರು ಕೇಳಿದ್ರು ಬರ್ಕೊಡ್ತೀನಿ ಆದರೆ ಈಗ ಈ ಕೋವಿಡ್ ಸಂದರ್ಭದಲ್ಲಿ ಯಾರು ಸಿನಿಮಾ ಮಾಡ್ತಾ ಇರೋದು ಅಂತ ಕೇಳಿದೆ ಅವರು ಈ ಥರ ಹೊರಗಡೆ ಊರಿನವರು ಅವರು ಇಲ್ಲೇ ಹುಟ್ಟಿ ಬೆಳೆದಿರೋದಿರಬಹುದು ಅವ್ರಿಗೆ ಕನ್ನಡ ಅಷ್ಟು ಬ ಸ್ಪಷ್ಟವಾಗಿ ಬರೆಯೋದಕ್ಕೆ ಬರೋಲ್ಲ ನೀವು ಸ್ವಲ್ಪ ಅವ್ರ ಕತೆ ಹೇಳ್ತಾರೆ ನೀವು ಡೈಲಾಗ್ ಬರ್ಕೊಡಬೇಕು ಅಂದರು ಸರಿ ಅಂತ ಹೇಳ್ಬಿಟ್ಟು ನಾನು ಸಂಪರ್ಕ ಮಾಡಿದೆ ನಿರ್ಮಾಪಕರನ್ನ ನಮ್ಮ ನೀಲಕಂಠ ಸರ್ನ ಅವರು ಇದ್ದಂಥ ಪರಿಸ್ಥಿತಿ ಅವರು ಇದ ಅವರ ವಾಸ್ತವ್ಯ ಹೇಗಿತ್ತು ಅಂದರೆ ಒಂದು ಶಾಂತಿನಗರದಲ್ಲಿ ಟಿ ವಿ ನೈನ್ ಪ ಸಮೀಪದಲ್ಲಿರುವಂಥ ಒಂದು ರುದ್ರಭೂಮಿ ಇದೆ ಹಿಂದೂಗಳ ರುದ್ರಭೂಮಿ ಅಲ್ಲಿ ಅವರು ಒಂದು ಅಂಗಡಿಯ ಇಟ್ಕೊಂಡಿದ್ದಾರೆ ವಾರದಲ್ಲಿ ಮೂರು ದಿನಗಳ ಕಾಲ ಅಲ್ಲಿ ವ್ಯಾಪಾರ ಮಾಡ್ತಾರೆ ಸಿನಿಮಾದ ಆಸಕ್ತಿ ಹೇಗೆ ಬಂತೋ ಗೊತ್ತಿಲ್ಲ ನನಗೆ ಅವರು ನನಗೆ ಕತೆ ಹೇಳ್ತೀನಿ ಅಂತ ಕರೆದ್ರು ಅಲ್ಲಿ ಹೆಣಗಳು ಬರ್ತಾ ಇದೆ ಹೆಣಗಳು ಹೋಗ್ತಾ ಇದೆ ಅಂಥ ಒಂದು ಸಂದ ಸಂದರ್ಭದ ಅಂಥ ಒಂದು ಸ್ಥಳದಲ್ಲಿ ಕೂತ್ಕೊಂಡು ನಾನು ಕತೆಯನ್ನು ಕೇಳಿದೆ ಕತೆಗೆ ತುಂಬ ಸೌಂದ ಇದನ್ನು ಶೃಂಗಾರ ಮಾಡಿದ್ರೆ ಭಾಳ ಒಳ್ಳೆಯ ಸಬ್ಜೆಕ್ಟ್ ಆಗುತ್ತೆ ಇದು ಸಿನಿಮಾ ಮಾಡೋಣ ಅಂತ ಹೇಳ್ಬಿಟ್ಟು ತೀರ್ಮಾನ ಮಾಡಿದೆ ಸಂಭಾಷಣೆ ಬರ್ಕೊಡೋದಕ್ಕಷ್ಟೇ ನಾನು ಒಪ್ಕೊಂಡೆ ಇದಾದ ನಂತರ ನನಗೆ ಅವ್ರ ಕತೆ ಹೇಳುವಾಗಲೇ ನನಗೆ ಒಂದು ಕ್ಲೈಮ್ಯಾಕ್ಸಿನ ಒಂದು ದೃಶ್ಯ ನನಗೆ ತೋಚಿದ್ದನ್ನು ನಾನು ಅವ್ರ ಹತ್ರ ಹೇಳಿದೆ ಅವರು ಭಾಳ ಖುಷಿಪಟ್ಟರು ಅದನ್ನು ನಾನು ಅವ್ರಿಗೆ ವಿತ್ ಡೈಲಾಗು ನನಗೆ ಏನು ತೋಚುತ್ತೋ ಅದನ್ನು ಹೇಳಿದಾಗ ಅವರು ಕಣ್ಣೀರು ರಕ್ತ ಕುತ್ಕೊಂಡಿದ್ರು ಪಕ್ಕದಲ್ಲಿ ನಾನು ತಿರುಗಿ ನೋಡಿದೆ ಸರ್ ಈ ಸಿನಿಮಾದಲ್ಲಿ ಈ ಪಾತ್ರನ ನಾನು ಮಾಡಬಹುದಾ ಅಂತ ಕೇಳಿದರು ಮಾಡ್ಬೋದು ಸರ್ ನಿಮ್ಮ ಹಣ ನಿಮ್ಮ ನೀವು ನಿರ್ಮಾಪಕರು ನೀವು ನಿರ್ದೇಶಕರು ಆವಾಗಿದ್ದಂಥದ್ದು ಅವರು ಯಾವುದೋ ಒಂದು ಸೆಟಪ್ನಲ್ಲಿದ್ದರು ನಿರ್ದೇಶನ ಸೆಟಪ್ನಲ್ಲಿ ಸರ್ ಇದನ್ನು ನೀವೇ ನಿರ್ದೇಶನ ಮಾಡಿಕೊಡ್ತೀರಾ ಆಯಿತು ಮಾಡಿಕೊಡ್ತೀನಿ ಕಣ್ಣು ಗೊತ್ಕೊಂಡು ಕೆಲಸ ಮಾಡಿದ್ದೀನಿ ಅದಾದ ನಂತರ ಸುಮಾರು ನಾಲ್ಕು ವರ್ಷಗಳ ಜರ್ನಿನಲ್ಲಿ ಈ ಸಿನಿಮಾ ಅವರ ಒಂದು ಸಂಪಾದನೆಯಲ್ಲಿ ಭಾಳ ಇಷ್ಟಪಟ್ಟು ಭಾಳ ಕಷ್ಟಪಟ್ಟು ಸಿನಿಮಾ ಮಾಡಿದ್ದಾರೆ ಸಿನಿಮಾದ ಒಂದು ಕಂಟೆಂಟಿನ ಮೇಲೆ ಒಂದು ಭರವಸೆ ಇಟ್ಕೊಂಡು ಸಂಪೂರ್ಣವಾಗಿ ಎಲ್ಲ ಹೊಸ ಕಲಾವಿದರುಗಳನ್ನ ಇಟ್ಟುಕೊಂಡು ಇದರಲ್ಲಿ ಅವರ ನಮ್ಮ ಸರ್ ನಿರ್ಮಾಪಕರ ಮಗನೇ ಹೀರೋ ನಾಯಕರಾಗಿ ಮ ಮಾಡಿರೋದು ಅವ್ರಿಗೆಲ್ರಿಗೂ ತರಬೇತಿ ಕೊಟ್ಕೊಂಡು ಸಿನಿಮಾದ ಯಾವ ಹಿನ್ನೆಲೆ ಇಲ್ಲದೇ ಇದ್ದರೂ ಕೂಡ ಅವರಿಗೆ ಸಾಕಷ್ಟು ತರಬೇತಿ ಕೊಟ್ಟು ಈ ಸಿನಿಮಾನ ಈ ಹಂತಕ್ಕೆ ತಂದಿದ್ದೀವಿ ಈ ಬರೋ ಇಪ್ಪತ್ತೊಂದನೇ ತಾರೀಕು ಸಿನಿಮಾ ರಾಜ್ಯಾದ್ಯಂತ ಬಿಡುಗಡೆ ಆಗ್ತಾ ಇದೆ ನನಗೂ ಲವ್ ಆಗಿದೆ ಸಿನಿಮಾ ಈ ಸಿನಿಮಾನ ನಾನು ಕತೆ ಬಂದು ನನ್ನ ಕಲ್ಪನೆಯಲ್ಲೇ ಮಾಡಿದ್ದು ನನಗೆ ಸಿನಿಮಾ ಮಾಡೋ ಆಸೆ ಬಂದು ಇವತ್ತು ಬಂದಿಲ್ಲ ಒಂದು ಹದಿನಾರು ವಯಸ್ಸು ಇರಬೇಕು ಆವಾಗ ಸ್ಟಾರ್ಟ್ ಆಗಿದ್ದು ಆವಾಗನಿಂದ ನಾನು ಏನೋ ಒಂದು ಮಾಡಬೇಕು ಸಿನಿಮಾನಲ್ಲಿ ನುಗ್ಬೇಕು ಮಾಡಬೇಕು ಕತೆ ಬರೀಬೇಕು ನಿರ್ದೇಶನ ಮಾಡಬೇಕು ಅಥವಾ ಕ್ಯಾಮ್ರಾ ಮಾಡಬೇಕು ಏನೋ ಒಂದು ಪಾತ್ರ ಯಾವುದೋ ಒಂದು ರೂಟ್ನಲ್ಲಿ ಹೋಗಿ ನಾನು ಸಿನಿಮಾನಲ್ಲಿ ನುಗ್ಗಬೇಕು ಅಂತ ಹತ್ತಾರು ವಯಸ್ಸಿನಲ್ಲಿ ನಾನು ಸ್ಟಾರ್ಟ್ ಮಾಡಿದವನು ಆವಾಗ ಸ್ಟಾರ್ಟ್ ಮಾಡಿದ್ದು ಇದುವರೆಗೂ ನನಗೆ ಆಗಲೇ ಇಲ್ಲ ಆವಾಗ ಇವಾಗ ಅದ್ರ ಏನೋ ಟೈಮ್ ಬಂತು ಬಟ್ ನನಗೆ ಏಜು ನಾನು ಹೀರೋನು ಮಾಡಬೇಕು ಅಂತ ಆಸೆಪಟ್ಟೆ ಬಟ್ ಅದು ಆಗಿಲ್ಲ ಅದಕ್ಕೆ ನಾನು ನನ್ನ ಮಗನನ್ನ ಹೀರೋ ಮಾಡಿ ನನ್ನ ಆಸೆನ ತೀರಿಸ್ಕೋಬೇಕು ಅದು ಒಂದು ಸಿಟ್ಟು ನನ್ನ ಮನಸ್ಸಲ್ಲಿ ಇಟ್ಟೆ ಎಲ್ಲ ಬಿಟ್ಟ ಸಿನಿಮಾ ಮಾಡಲೇಬೇಕು ಅಂತ ನನ್ಗೆ ಬ್ಯಾಕ್ ಗ್ರೌಂಡ್ ಅಂದ್ರೆ ನಮ್ಮ ಫ್ಯಾಮಿಲಿ ಇಲ್ಲೇ ಇದ್ದಾರೆ ಅವ್ರು ಸಪೋರ್ಟ್ ಮಾಡಿ ನನ್ನ ಮೇಲೆ ಈ ಸಿನಿಮಾನ ಮಾಡಿದ್ದು ಅವ್ರಿಲ್ಲಾಂದ್ರೆ ಈ ಸಿನಿಮಾ ನಡೀತಾ ಇಲ್ಲ ಅವರೇ ನಮ್ಗೆ ಎಲ್ಲ ಸಪೋರ್ಟ್ ಮಾಡಿದ್ದು ಸರಿ ಅವರು ಅವರಿಂದ ನಾನು ಇವಾಗ ಈ ಸಿನಿಮಾನ ಮುಗಿಸಿದೀನಿ ತುಂಬ ಕಷ್ಟಪಟ್ಟು ನಾಲ್ಕು ವರ್ಷ ಮುಂಚೆ ನಾನು ಸ್ಟಾರ್ಟ್ ಮಾಡಿದರೆ ಆ್ಯಕ್ಚುಲಿ ನಾನು ಸ್ಟಾರ್ಟ್ ಮಾಡೋದು ಒಂದು ಒಂದು ಯೂಟ್ಯೂಬ್ನಲ್ಲಿ ಎರಡು ಸಾಂಗ್ ಮಾಡಿಬಿಟ್ಟೆ ನಾನು ಅದು ಸರಿಯಾಗಿ ಹೋಗಿಲ್ಲ ಸರಿ ಒಂದು ಶಾರ್ಟ್ ಫಿಲಮ್ ಮಾಡೋಣ ಅಂತ ಒಂದು ಆಸೆ ಪಟ್ಟೆ ಅದಕ್ಕೆ ನಂಗೆ ಯಾರು ಹೇಳಿದರು ಶಾರ್ಟ್ ಫಿಲಮ್ ಮಾಡಿದರೆ ಏನಪ್ಪ ಬರ್ತದೆ ಒಂದು ಸಿನಿಮಾನೇ ಮಾಡು ಅಂತ ಅದು ಯಾವುದೋ ಒಂದು ಸಿನಿಮಾ ಸಾಕ್ಕದಾಗ ಮಾಡೋಣ ಅಂತ ಮಾಡೋಕ್ಕೆ ಹೋಗಿ ನನಗೆ ಇಂಥ ಒಳ್ಳೆ ಡೈರೆಕ್ಟ್ರು ಸಿಕ್ಕಿ ನಾನು ಒಂದು ಒಳ್ಳೆಯ ಸಿನಿಮಾನ ಮಾಡಿ ಇವತ್ತು ಮುಗಿಸಿದ್ದೀನಿ ಆಮೇಲೆ ನನ್ನ ಬ್ಯಾಕ್ ಗ್ರೌಂಡ್ ಏನಂದರೆ ನಾನು ಶಾಂತಿನಗರ್ ಮಠದಲ್ಲಿ ಇದು ಗಂದಿಗೆ ಅಂಗಡಿನೇ ಇಟ್ಟಿರೋದು ಅದು ಇಟ್ಕೊಂಡು ಸಿನಿಮಾ ಮಾಡಿದ್ದೀನಿ ಅಂದರೆ ನನಗೆ ಒಂದು ಆಶ್ಚರ್ಯ ಏನಪ್ಪಾ ಅದು ಇದು ಇವಾಗ ಮುಗಿದಿದೆ ಪಿಚ್ಚರ್ ನಾನು ಮಧ್ಯದಲ್ಲಿ ಎಷ್ಟೋ ತಿಳ್ಕೊಂಡೆ ಇದು ಅಷ್ಟೇ ಇದು ನಾಲ್ಕು ವರ್ಷದಿಂದ ತೆಗಿತಾ ಇದ್ದೀವಿ ಇದು ಬರಲ್ವೋ ಏನೋ ಗೊತ್ತಿಲ್ಲ ಕೈ ಬಿಟ್ಬಿಟ್ಟು ಹೋಗುತ್ತೋ ಏನೋ ಆದರೆ ನಾನು ನಂಬಿದ್ದ ದೇವರು ನನ್ನ ಬಿಟ್ಟಿಲ್ಲ ಅವರೇ ತಂದು ಇಟ್ಬಂದು ಇವತ್ತು ಸಿನಿಮಾ ಇಪ್ಪತ್ತೊಂದನೇ ತಾರೀಕು ರಿಲೀಸ್ ಆಗ್ತದೆ ನೀವೆಲ್ಲ ದಯವಿಟ್ಟು ಸಪೋರ್ಟ್ ಮಾಡಿ ನಾವು ಮೊದಲನೇ ಸಲ ನಾವು ಮಾಡ್ತಾ ಇದ್ದೀವಿ ನೀವೆಲ್ಲ ಸಪೋರ್ಟ್ ಮಾಡಿ ನಮ್ಮನ್ನ ಗೆಲ್ಲಿಸ್ಬೇಕು ನಾನು ಗೆಲ್ತ್ಕೊತೀರ ತುಂಬಾ ಚೆನ್ನಾಗಿ ಬಂದಿದೆ ಸೊ ನಮ್ಮ ನೀಲಕಂಠನ್ ಸರ್ ಪ್ರೊಡ್ಯೂಸರ್ ಅವರು ತುಂಬಾ ಪ್ಯಾಷನೆಟ್ ಅವ್ರಿಗೆ ಇಳಿಯರಾಜ ಫ್ಯಾನ್ ತುಂಬ ಅವರು ಸೊ ಅವ್ರಿಗೆ ಮೆಲೋಡಿ ಬೇಕು ಅಂತ ತುಂಬ ಒಂದೊಂದು ರೆಕಾರ್ಡಿಂಗಲ್ಲೂ ನಮ್ಮ ಜೊತೆ ಕೂತ್ಕೊಂಡು ಈ ವರ್ಕ್ ಸೊ ಅಂಥ ಪ್ಯಾಷನೆಟ್ ಪ್ರೊಡ್ಯೂಸರ್ನ ನೋಡಿದೆ ಇಟ್ ವಾಸ್ ವೆರಿ ಗುಡ್ ವರ್ಕಿಂಗ್ ವಿತ್ ಹಿಮ್ ಮತ್ತು ನಮ್ಮ ಡೈರೆಕ್ಟರ್ ಸರ್ ಎರಡು ಸಾಂಗ್ ಬರೆದಿದ್ದಾರೆ ತುಂಬ ಚೆನ್ನಾಗಿ ಬರೆದಿದ್ದಾರೆ ಮತ್ತು ಬಸವರಾಜ್ ಮತ್ತು ರೇವಣ್ಣ ಕೂಡ ಈ ಸಾಂಗ್ಸ್ ಬರೆದಿದ್ದಾರೆ ಸೊ ಇದರಲ್ಲಿ ನಮ್ಮ ಆತ್ಮೀಯ ಸರ್ ಮೂರ್ತಿ ಸರ್ ಮಾಡಿದ್ದಾರೆ ನಮ್ಗೆ ತುಂಬ ಆಯಿತು ಇದರಲ್ಲಿ ಸೊ ಆಲ್ ಗುಡ್ ಆ್ಯಕ್ಟಿಂಗ್ ಆಗಲಿ ಸೋಮ ವಿಜಯ್ ಆಗಲಿ ಹೀರೋಯಿನ್ ಆಗಲಿ ನಮ್ಮ ಬಾಲ ಸರ್ ಅವರು ಸೂಪರಾಗಿ ಮಾಡಿದ್ದಾರೆ ಸೊ ಎಲ್ರಿಗೂ ಇಷ್ಟ ಆಗ್ಬೋ ಆಗತ್ತೆ ಅಂದ್ಕೊಳ್ತೀನಿ ಥ್ಯಾಂಕ್ ಯು ಸೊ ಮಚ್ ಎಲ್ಲರಿಗೂ ನಮಸ್ಕಾರ ಮೇನ್ಲಿ ಲಿಟ್ರಲಿ ಐ ಸಾರಿ ಬರೋದಕ್ಕೆ ಸ್ವಲ್ಪ ಲೇಟ್ ಆಯಿತು ಅಂಡ್ ಇಲ್ಲಿರುವ ನಮ್ಮ ಮೂರ್ತಿ ಸರ್ ನಮ್ಮ ಚಿತ್ರತಂಡ ನಮ್ಮ ಮಾಧ್ಯಮ ಮಿತ್ರರು ಮೈ ಫ್ರೆಂಡ್ಸ್ ಮೈ ಫ್ಯಾಮ್ಲಿ ಅಂಡ್ ಎಲ್ಲರಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರಗಳು ನನ್ನ ಚಿತ್ರ ನನಗೂ ಲವ್ ಆಗಿದೆ ಈ ಚಿತ್ರವನ್ನು ನಮ್ಮ ತಂದೆ ಹೇಳಿದಾಗೆ ಅವ್ರು ತುಂಬ ಕಷ್ಟಪಟ್ಟು ಆ ಕನಸನ್ನು ನೆನ್ಸು ಮಾಡಲಿಕ್ಕೆ ತುಂಬಾ ಕಷ್ಟಪಟ್ಟರು ಆದರೆ ನಾನು ಸಪೋರ್ಟ್ ಮಾಡಿರುವ ನಮ್ಮ ಫ್ಯಾಮ್ಲಿ ಅವ್ರಿಗೆಲ್ಲರಿಗೂ ತುಂಬ ಥ್ಯಾಂಕ್ಸ್ ಅವ್ರು ಸಪೋರ್ಟ್ ಮಾಡಿದ್ದಕ್ಕೆ ಆ ಕನಸು ಈಗ ನೆನೆಸಾಗಿದೆ ಆ ನೆನೆಸಿಗೆ ನಾನು ಐ ಆಮ್ ವೆರಿ ಗ್ರೇಟ್ಫುಲ್ ಫಾರ್ ದ್ಯಾಟ್ ಯಾಕಂದ್ರೆ ಯಾವ ತಂದೆನೂ ಆ ತರ ಒಂದು ಆಪರ್ಚುನಿಟಿ ಕ್ರಿಯೇಟ್ ಮಾಡಿ ಕೊಡಲ್ಲ ಅವ್ರ ಮಗಳಿಗೆ ಅದು ತುಂಬ ಜನ ನನ್ನ ಹತ್ರನೇ ಹೇಳಿದ್ದಾರೆ ನಿಮ್ಮ ತಂದೆ ತುಂಬ ಗ್ರೇಟು ಯು ಆರ್ ವೆರಿ ಬ್ಲೆಸ್ ಟು ಹ್ಯಾವ್ ಅ ಫಾದರ್ ಲೈಕ್ ದಿಸ್ ಯಾಕಂದರೆ ನಮ್ಮ ತಂದೆ ನಮಗೆಲ್ಲ ಹಿಂಗೆ ಮಾಡಿಲ್ಲ ಇರ್ಬೋದು ಮಾಡಿರ್ಬೋದು ಆದರೆ ಅದು ನನ್ನ ಗೊತ್ತಿರೋ ಅಷ್ಟಿಗೆ ನಾನು ತುಂಬ ಬ್ಲೆಸ್ಡಾಗಿ ಫೀಲ್ ಮಾಡ್ತಾ ಇದ್ದೀನಿ ಆ ಕನಸನ್ನು ನೆನೆಸು ಮಾಡಲಿಕ್ಕೆ ತುಂಬ ಅಂದರೆ ತುಂಬ ಕಷ್ಟಪಟ್ಟಿದ್ದೀವಿ ಅದು ಹೇಳಿದೆ ಆಗದೆ ಇರೋ ಅಂಥ ಕಷ್ಟ ಅದು ನೀವು ಸಿನಿಮಾ ನೋಡಿದ್ರೆ ಫೀಲ್ ಆಗ್ಬೋದು ಸೊ ಐ ಡೋಂಟ್ ನೋ ಹೌ ಟು ಎಕ್ಸ್ಪ್ಲೈನ್ ದಿ ಸ್ಟ್ರಗಲ್ ವಿ ವೆನ್ ಥ್ರೂ ಬಟ್ ಫೈನಲಿ ವಿ ಹ್ಯಾವ್ ಡನ್ ವಿ ಹ್ಯಾವ್ ರೀಚ್ ಟು ಅ ಪಾಯಿಂಟ್ ಆ್ಯಂಡ್ ಹಿಯರ್ ಆಫ್ಟರ್ ಪೀಪಲ್ ಶುಡ್ ಟೇಕ್ ಇಟ್ ಐ ಡೋಂಟ್ ನೋ ಹೌ ದ ಆಡಿಯನ್ಸ್ ವಿಲ್ ಟೇಕ್ ಇಟ್ ಐ ಐ ಹೋಪ್ ದೆ ವಿಲ್ ಟೇಕ್ ಇಟ್ ಗುಡ್ ಆ್ಯಂಡ್ ಎವ್ರಿಬಡಿ ವಿಲ್ ಲೈಕ್ ದ ಸ್ಟೋರಿ ಎಲ್ಲರೂ ಇಷ್ಟಪಟ್ಟು ಸಪೋರ್ಟ್ ಮಾಡ್ತಾರೆ ಅಂತ ತುಂಬ ನಂಬಿಕೆ ಇಟ್ಟಿದ್ದೀವಿ ಜನರ ಜನರ ಮೇಲೆ ಅವರು ಆ ನಿರ್ಮಾಣ ಮಾಡಿರೋ ಹೆಂಗೋ ಏನೋ ಮಾಡಲೇಬೇಕು ಸಿನಿಮಾ ಅಂತ ಮಾಡಿ ನನಗೂ ಲೋವಾಗಿದೆ ಎಂಬ ಚಿತ್ರವನ್ನು ನಿರ್ಮಾಣ ಮಾಡಿ ಆ ಚಿತ್ರದ ಮೂಲಕ ನನ್ನನ್ನು ಕರ್ನಾಟಕದ ಜನತೆಗೆ ಪರಿಚಯ ಮಾಡುತ್ತಿದ್ದಾರೆ ನಾಯಕ ನಟನಾಗಿ ಸೊ ಎಲ್ಲರ ಎಲ್ಲ ನಿಮ್ಮ ಕೈಯಲ್ಲೇ ಇದೆ ನೀವೆಲ್ಲರೂ ನಮ್ಮ ಸಿನಿಮಾವನ್ನು ಪ್ರೋತ್ಸಾಹಿಸಬೇಕು ಅದನ್ನು ಬೆಲೆಸಿ ನಿಮ್ಮ ಆಶೀರ್ವಾದವನ್ನು ನೀಡಿ ನಮಗೆ ಸಪೋರ್ಟ್ ಮಾಡಿ ನಮ್ಮಂಥ ಹೊಸಬರನ್ನು ಬೆಳೆಸಬೇಕು ಅಂತ ತುಂಬ ಕೇಳ್ಕೊತೀನಿ ಧನ್ಯವಾದಗಳು ನಮಸ್ಕಾರ ಎಲ್ಲ ಪತ್ರಿಕೆ ಮಾಧ್ಯಮ ಮಿತ್ರರಿಗೆ ನಮಸ್ಕರಿಸುತ್ತಾ ಇವತ್ತೇನು ಒಂದು ಈಗೆಲ್ಲ ನೋಡೋದು ನನಗೂ ಲೋವ ಈ ಚಿತ್ರದ ಒಂದು ಮೂರು ಸಾಂಗು ಮತ್ತೆ ಟ್ರೈಲರು ಸೊ ಅದಕ್ಕೆ ಮ್ಯೂಸಿಕ್ಕು ನಮ್ಮ ಏಮ್ ಲಿರಿಕ್ ರೈಟರ್ ರೇವಣ್ಣ ನಾಯ್ಕು ಪ್ರೊಡ್ಯೂಸರು ನೀಲ್ಕಂಠರು ಈರೋ ಆಗಿ ಸೋಮು ವಿಜಯ್ ನಮ್ಮ ಡೈರೆಕ್ಟ್ರು ಮತ್ತು ಎಲ್ಲರೂ ತುಂಬ ಅದ್ಭುತ ಮಾಡಿದ್ದೀರಾ ತುಂಬ ಚೆನ್ನಾಗಿ ಬಂದಿದೆ ಇದೇ ತಿಂಗಳು ಇಪ್ಪತ್ತೊಂದನೇ ತಾರೀಕು ಕರ್ನಾಟಕ ರಾಜ್ಯ ಅಂತ ಬಿಡುಗಡೆ ಆಗ್ತದೆ ಖಂಡಿತವಾಗಲೂ ಎಲ್ಲ ಈ ಒಂದು ಸಿನಿಮಾಗೆ ಆಶೀರ್ವಾದ ಮಾಡಬೇಕು ಜೊತೆಗೆ ಇದರಲ್ಲಿ ನನ್ನೊಂದು ಸಣ್ಣ ಪಾತ್ರ ಅದು ಪಾತ್ರ ಹೆಂಗೆ ಬಂತಂಥೇಳಿದ್ರೆ ನಮ್ಮ ಕ್ಯಾಮ್ರಾಮನ್ ನಾಗೇಶ್ ಅಂತ ಒಂದು ದಿವಸ ನಮ್ಮ ಮನೆ ಹತ್ರ ಬಂದರು ಬಂದ್ಬಿಟ್ಟು ನಾಗರಬಾಯ್ಲಿ ಅಣ್ಣ ನಿಮ್ಮ ಮನೆ ಮುಂದೆ ಶೂಟಿಂಗ್ ಮಾಡಬೇಕಣ್ಣ ಅಂದರು ನಾನು ಶೂಟಿಂಗ್ ಮಾಡ್ಕೊಳಪ್ಪ ಅಂದೆ ಯಾಕಂದ್ರೆ ನಾವು ಸಿನಿಮಾದ್ರಂದ್ರೆ ಏನು ಬೇಕಾದ್ರೆ ಮಾಡ್ತೀವಿ ಸೊ ಹಾಗೆ ಅಂತ ಅಂತೇಳ್ದು ಸೊ ನಮ್ಮ ಮನೆ ರೋಡಲ್ಲೇ ಮುಂದೆ ಶೂಟಿಂಗ್ ಎಲ್ಲ ಮಾಡಿಕೊಂಡ್ರು ಸೊ ಪಾಪ ನಮ್ಮ ನೀಲ್ಕಂಡವ್ರು ಪರಿಚಯ ಆದರು ಮೂರ್ತಿ ಸರ್ ಹಿಂಗೆ ನಾನೇ ಪ್ರೊಡ್ಯೂಸರ್ ಅಂತ ನಾನು ಹೇಳಿದೆ ಮಾಡಿ ಒಳ್ಳೆ ಸಿನಿಮಾ ತುಂಬ ನೋಡ್ಕೊಂಡು ಹುಷಾರಾಗಿ ಮಾಡಿ ಯಾಕಂದರೆ ಇವತ್ತು ಸಿನಿಮಾಗಳು ಮಾಡೋದು ತುಂಬ ಕಷ್ಟ ಇದೆ ಅದರಲ್ಲೂ ಪಾಪ ನಿಮ್ಮಂಥವ್ರು ಪ್ರೊಡ್ಯೂಸರ್ ಬರೋದು ಇಂಡಸ್ಟ್ರಿಗೆ ತುಂಬ ಒಳ್ಳೆಯದು ಬನ್ನಿ ಮಾಡಿ ಚೆನ್ನಾಗಿ ಮಾಡಿ ಅಂತ ಹೇಳಿದೆ ಅದಾದಮೇಲೆ ನಮ್ಮ ನಾಗೇಶು ಬಿಡಲಿಲ್ಲ ಅಣ್ಣ ಒಂದು ಸಣ್ಣ ಕ್ಯಾರೆಕ್ಟರ್ ನೀವು ಮಾಡ್ಬೇಕು ಮಾಡ್ಬೇಕಂತ ಇಲ್ಲ ನಾಗೇಶ್ ನಾನು ಯಾವುದು ಮಾಡಲ್ಲ ಬ್ಯುಸಿ ಇದೀನಿ ಇಲ್ಲ ಮಾಡೋಣ ಅಂತೇಳಿ ಒಂದು ಸಣ್ಣದೊಂದು ಪಾತ್ರ ಕೊಟ್ಟರು ಸೊ ಈ ಸಿನಿಮಾದಲ್ಲಿ ಒಂದು ಸಣ್ಣ ಪಾತ್ರನ ಮಾಡಿದ್ದೀನಿ ಸೊ ಹಾಗಾಗಿ ಖಂಡಿತವಲ್ಲೂ ಸಿನಿಮಾ ಒಳ್ಳೇದಾಗಲಿ ಮತ್ತು ನಮ್ಮ ಅವರು ಹೇಳಿದ್ರು ರುದ್ರಭೂಮಿ ಮುಂದೆ ಒಂದು ಇನ್ನು ಗಂದಿಗೆ ಅಂಡಿ ಇಟ್ಕೊಂಡು ಅಂಥ ಒಂದು ಬಡಿಸ್ತನದಲ್ಲೂ ಕೂಡ ಇವತ್ತು ಒಂದು ಸಿನಿಮಾ ನಿರ್ಮಾಣ ಮಾಡ್ತಾರಂಥ ದೊಡ್ಡ ವಿಚಾರ ತುಂಬ ಕಷ್ಟಕಾಲ ಯಾಕಂತ ಹೇಳಿದ್ರೆ ಒಬ್ಬ ದೊಡ್ಡ ದೊಡ್ಡ ವರ್ಷಕ್ಕೆ ಅಟ್ಲೀಸ್ಟ್ ಎರಡು ವರ್ಷ ಮೂರು ವರ್ಷಕ್ಕೆ ಒಂದು ಸಿನಿಮಾ ಮಾಡ್ತಾರೆ ಹೊಸಬರು ವರ್ಷಕ್ಕೆ ನೂರು ಸಿನಿಮಾ ಮಾಡ್ತಾರೆ ಒಂದಷ್ಟು ಜನ ಟೆಕ್ನಿಷಿಯನು ಏನೋ ಒಂದು ಕಾರ್ಮಿಕರು ಏನಿದ್ದಾರೆ ಅವರೆಲ್ಲ ಹೊಸಬ್ರ ಸಿನಿಮಾ ಇಂದ ಒಂದಷ್ಟು ಅವರ ಜೀವನ ಸಾಗುತ್ತಾ ದೇವಕ್ಕೆ ಇಷ್ಟಪಡ್ತೀನಿ ಸೊ ಹಾಗಾಗಿ ಒಂದಷ್ಟು ಜನ ನಮ್ಮ ಇಂಡಸ್ಟ್ರೀಲಿ ಅವರು ಅನ್ನದಾತ್ರ ಆಗಿದ್ದಾರೆ ನೀಲ್ಕಂಠ್ ಅವರು ಒಳ್ಳೇದಾಗಲಿ ಸರ್ ನಿಮಗೆ ಸೊ ಹಾಗಾಗಿ ಇನ್ನೊಂದು ಬೇಜಾರಾಗಿ ಏನಪ್ಪಾ ಅಂತ ಹೇಳಿದ್ರೆ ಈಗ ಪ್ರತಿಯೊಬ್ರು ನಾವು ಸಿನಿಮಾ ಮಾಡ್ತೀವಿ ಮಾಡಿದಾಗ ತುಂಬಾ ಖುಷಿ ಖುಷಿ ಸಿನ್ಮಾ ಮಾಡ್ತೀವಿ ರಿಲೀಸ್ ಅಂತ ಗಾಂಧಿನಾರ ಬಂದಾಗ ಅವಾಗ ಒಬ್ಬ ಪ್ರೊಡ್ಯೂಸರ್ಗೆ ತುಂಬಾನೇ ತೊಂದರೆಗಳು ಆಗ್ತವೆ ಇವತ್ತು ಕರ್ನಾಟಕ ವಾಣಿಜ್ಯ ಚಲನಚಿತ್ರ ಮಂಡಳಿ ಅಧ್ಯಕ್ಷರು ನರಸಿಂಹರಿದ್ರನ್ನ ದಯವಿಟ್ಟು ಗಮನ ಹರ್ಸ್ಕೋಬೇಕು ಯಾಕಂತ ಹೇಳಿದ್ರೆ ಪ್ರತಿ ವಾರ ಹತ್ತು ಸಿನ್ಮಾ ಹನ್ನೊಂದು ಸಿನ್ಮಾ ಬಿಡುಗಡೆ ಆದ್ರೆ ಹೆಂಗೆ ರಿಲೀಸ್ ಮಾಡೋದು ಯಾಕಂದ್ರೆ ಈಗ ಕಳೆದ ಬಾರಿ ನಾನು ಕೋರ ಸಿನಿಮಾ ಏಳನೇ ತಾರೀಕು ಬಿಡುಗಡೆ ಮಾಡ್ಬೇಕಂದ್ ಅನ್ಕೊಂಡೆ ಹನ್ನೊಂದು ಸಿನಿಮಾ ಬಿಡುಗಡೆ ಆದಾಗ ನಮ್ಗೆ ಯಾರು ಥಿಯೇಟರ್ಗಳು ಸಿಗಲ್ಲ ಇಡೀ ಕರ್ನಾಟಕದಲ್ಲಿ ಸಿಂಗಲ್ ಥಿಯೇಟರ್ ಅಲ್ಲಿ ಹಂಚು ಹರ್ದೋಗ್ಬಿಡ್ತದೆ ಸೊ ಒಳ್ಳೆ ಸಿನಿಮಾ ಮಾಡ್ರು ಕೂಡ ನಮ್ಗೆ ಅದನ್ನ ಜನಕ್ಕೆ ರೀಚ್ ಮಾಡಕ್ ಆಗ್ತಾ ಇಲ್ಲ ಸೊ ಇದ್ರ ಬಗ್ಗೆ ಯಾಕೆ ನೀವು ಪ್ರೊಡ್ಯೂಸರ್ ಅಸೋಸಿಯೇಷನ್ ಆಗಿರ್ಬೋದು ವಾಣಿಜ್ಯ ಮಂಡಳಿ ಯಾಕೆ ನೀವು ತಲೆ ಅಂತ ಹೇಳಿ ಮೊನ್ನೆ ಫಿಲ್ಮ್ ಚೇಂಬರ್ ಅಧ್ಯಕ್ಷ ಕಂಪ್ಲೇಂಟ್ ಸಹ ಕೊಟ್ಟಿದ್ದೀನಿ ಸೊ ಆಗ ಇಂಥ ಒಂದು ಪರಿಸ್ಥಿತಿ ಇರೋದು ಏನಾದ್ರು ನೀವು ಒಂದು ಕಂಡೀಷನ್ ಮಾಡಬೇಕು ಅಟ್ಲೀಸ್ಟ್ ವಾರಕ್ಕೆ ಒಂದು ಐದು ಸಿನಿಮಾ ನೀವು ಬಿಡುಗಡೆ ಮಾಡಿದಾಗ ಬೇರೆಯವರು ನಾವು ಯಾಕಂದ್ರೆ ಕೋಟಿಗಟ್ಟಲೆ ಬಂಡವಾಳ ಹಾಕಿರ್ತೀವಿ ಒಂದು ದೊಡ್ಡ ಬಜೆಟ್ ಸಿನ್ಮಾ ಮಾಡಿದಾಗ ನಾವು ಅದನ್ನ ಬಿಡುಗಡೆ ಮಾಡಕ್ಕೆ ನಮಗೊಂದು ಧೈರ್ಯ ಬರುತ್ತೆ ಇದ್ರ ಬಗ್ಗೆ ದಯವಿಟ್ಟು ನೀವು ವಾಣಿಜ್ಯ ಮಂಡಳಿ ಸ್ವಲ್ಪ ಇದ್ರ ಬಗ್ಗೆ ಆ ಗಮನ ಬಗ್ಗೆ ಒಂದು ಏನೋ ಒಂದು ಒಳ್ಳೆ ಮಾರ್ಗ ತೋರಿಸ್ಬೇಕಂತ ಕೇಳ್ಕೊಳ್ತಾ ಮತ್ತೆ ಇಡೀ ಸಿನಿಮಾ ತಂಡ ಎಷ್ಟು ಜನ ವರ್ಕ್ ಮಾಡ ಈ ಸಿನಿಮಾದಲ್ಲಿ ಎಲ್ಲರಿಗೂ ಒಳ್ಳೇದಾಗಲಿ